ಮಿರ್ಚಿ ಬಜ್ಜಿ ಕೇಳಿಸಲ್ಲ ಯಾವುದು. ಮಿರ್ಚಿ ಬಜ್ಜಿ ತಿಂತಾ ಇದ್ದೀವಿ ಜನತಾ ಹೋಟೆಲ್.
ಇವಾಗ ಹೇಳಿ, ಬರುತ್ತೆ.
ಜನತಾ ಹೋಟೆಲ್, ಚಿಕ್ಕಪೇಟೆ ಅವಿನ್ಯೂ ರೋಡ್. ನಾವು ಟೀ ಟೈಮ್ ಆಯಿತು, ಸೊ ನಾವು ಟೀ ಕುಡಿಯೋಣ ಅಂತ ಹುಡುಕ್ತಾ ಇದ್ವಿ, ಜನತಾ ಹೋಟೆಲ್ ಸಿಕ್ತು. ಸೊ ಓಕೆ ಓಕೆ ತಿನ್ಬೋದು, ಅದಕ್ಕೇನಿಲ್ಲ. ಮಿರ್ಚಿ ಬಜ್ಜಿ ಇದೆ, ತುಂಬ ಚೆನ್ನಾಗಿದೆ.
ಎಮರ್ಜೆನ್ಸಿಗೆ ಒಂದು ಬೇಕು.
ಹ್ಞೂ ಜನತಾ ಹೋಟೆಲ್ ಅವಿನ್ಯೂ ರೋಡು. ನಮಗೆ ಸ್ವಲ್ಪ ಟೀ ಟೈಮ್ ಆಯಿತು, ಟೀ ಕುಡಿಬೇಕನ್ನಿಸ್ತು. ಸೊ ಹಾಗಾಗಿ ಬಂದ್ವಿ. ಪರವಾಗಿಲ್ಲ, ಚೆನ್ನಾಗಿದೆ ಎಲ್ಲ ತಿಂಡಿಗಳು. ನಾವು ಮಿರ್ಚಿ ಬಜ್ಜಿ ತೊಗೊಂಡ್ವಿ. ಮಿರ್ಚಿ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ ಚೆನ್ನಾಗಿತ್ತು. ಟೀ ಕೂಡ ಚೆನ್ನಾಗಿತ್ತು.